ನೆಚ್ಚಿನ ಮಿತ್ರರು, ಸ್ನೇಹಿತರಾದಂಥ ಅಬ್ದುಲ್ ನಾಥ್ ಅವರಿಗೆ ಅವ್ರದ್ದೊಂದು ಮೀಟಿಂಗ್ ಇದೆ.
ಎಲ್ಲರಿಗೂ ನಮಸ್ಕಾರ. ನಾವೀಗ ಹೇಳುವ ನಿರೂಪಣೆಯ ಹೆಸರು ಅಬ್ದುಲ್ ಆರ್.
ಅವರು ಕೂಡ ಒಂದು ಗುರುಕುಲ ಸಂಸ್ಥೆ ಸಂಸ್ಥೆಯನ್ನ ಕಟ್ತಾ ಇದ್ದಾರೆ.
ಇವರು ದಾವಣಗೆರೆಯ ಪ್ರತಿಷ್ಠಿತ
ದಾವಣಗೆರೆಯಲ್ಲಿ ನಡೆದ ಅಖಿಲ ಭಾರತ ವಿಶ್ವಕರ್ಮ ಪರಿಷತ್ ಕಾರ್ಯಕ್ರಮದಲ್ಲಿ ಪ್ರತಿಷ್ಠಿತ ಗುರುಕುಲ ರತ್ನ ಪ್ರಶಸ್ತಿ ಗುರುಕುಲ ಶಾಲೆಯ ಕಾರ್ಯದರ್ಶಿ ಅಬ್ದುಲ್ ಆರ್ ಅವರಿಗೆ ನೀಡಲಾಯಿತು. ಈ ಪ್ರಶಸ್ತಿಯನ್ನು ಪರಮಪೂಜ್ಯ ಅನಂತ ಶ್ರೀ ವಿಭೂಷಿತ ಶಿವಜ್ಞಾನ ತೀರ್ಥ ಸ್ವಾಮಿಗಳು, ಶಂಕರ ಆತ್ಮಾನಂದ ಸರಸ್ವತಿ ಮಹಾಸ್ವಾಮಿಗಳು ಹಾಗೂ ಶ್ರೀ ಶ್ರೀ ಮಹರ್ಷಿ ಆನಂದ ಗುರುಜಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರದಾನ ಮಾಡಲಾಗಿದೆ. ಇದು ಅವರ ನಿಸ್ವಾರ್ಥ ಸೇವೆ, ಪ್ರಜ್ಞಾವಂತ ನಾಯಕತ್ವ ಮತ್ತು ದಾವಣಗೆರೆ ಜಿಲ್ಲೆಯ ಶ್ರೇಷ್ಠ ವಿದ್ಯಾಸಂಸ್ಥೆಗಳಲ್ಲಿ ಗುರುಕುಲವನ್ನು ಮುನ್ನೆಲೆಗೆ ತರುವಲ್ಲಿ ಅವರ ದಿಟ್ಟ ಪ್ರಯತ್ನಗಳಿಗೆ ನೀಡಲಾದ ಗೌರವವಾಗಿದೆ.
ಗುರು ಹಿರಿಯರನ್ನು ಪ್ರತಿಷ್ಠಿಸಿತು, ಸಂಯಮ, ಗುರು ಹಿರಿಯರನ್ನು ಗೌರವಿಸುವುದು. ಈ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರವಂತರಾಗಿ ಬೆಳೆಯುತ್ತಿದ್ದಾರೆ. ಇವರ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ನೀಟ್, ಜೆಇಇ ಹಾಗೂ ಕೆಸಿಇಟಿಯಂತಹ ಉನ್ನತ ಶಿಕ್ಷಣದ ತರಬೇತಿಯ ಶಾಲೆಯನ್ನು ಕೂಡ ಆರಂಭಿಸಿದ್ದಾರೆ. ಇವರು ಕರೋನಾದಲ್ಲಿ ಮಾತ್ರ.
ಹಾ, ವಿಶೇಷವಾಗಿ ವಿಶೇಷ ಗುಣವನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗುತ್ತೆ. ಅವರು ನಮ್ಮ ವಿಶ್ವಕರ್ಮ ಸಮಾಜದ ಯಾವುದೇ ವಿದ್ಯಾರ್ಥಿಗಳಿಗೆ ಮುಂದಿನ ವರ್ಷ ಶೈಕ್ಷಣಿಕ ಸಾಲಿನಲ್ಲಿ ಆ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲು ಮುಂದೆ ಬಂದಿದ್ದಾರೆ. ಅವರು ನಮ್ಗೆಲ್ಲರ ಹೆಮ್ಮೆ ವಿಚಾರ. ನಾವೆಲ್ಲ ವಿಶ್ವಕರ್ಮ ಸಮಾಜದ ಬಾಂಧವರಿಗೆ ಇದು ಸಾಕಷ್ಟು ಹೆಲ್ಪ್ ಆಗುತ್ತೆ. ಹಾಗಾಗಿ ವಿಶ್ವಕರ್ಮ ಸಮಾಜ ಅಂತಲ್ಲ, ಯಾರು ಕೂಡ ಸಂಪರ್ಕ ಮಾಡ್ಬೋದು. ಅದೇನೋ ಒಂದು ಟರ್ಮ್ ಅಂಡ್ ಕಂಡೀಷನ್ಸ್ ಇದೆ, ಆ ಕಂಡೀಷನ್ಸ್ ತಾವೆಲ್ಲ ಒಪ್ಪೋದಾದ್ರೆ ಶಿಕ್ಷಣ ನೀಡಲಿಕ್ಕೆ ತಯಾರಿದ್ದಾರೆ. ಈಗ ಸಾಧಕರು ಒಂದೇ ಎರಡು ನಿಮಿಷದಲ್ಲಿ ಒಂದೇ ನಿಮಿಷದಲ್ಲಿ ಒಂದು ಮಾತಾಡಬೇಕಾಗಿ ವಿನಂತಿ.
ಈ ಸಮಾರಂಭಕ್ಕೆ ನನ್ನನ್ನು ಕರೆದು ಈ ಎಲ್ಲ ಮಹಾಗುರುಗಳ ಮಧ್ಯೆ ನನ್ನ ಸನ್ಮಾನ ಮಾಡೋದು ನನ್ನ ಏಳು ಏಳು ಜನ್ಮದ ಪುಣ್ಯ ಅಂತ ತಿಳ್ಕೊಳ್ತೀನಿ. ಈ ವಿಶ್ವಕರ್ಮದ ಈ ಸನ್ಮಾನಕ್ಕೆ ನನ್ನನ್ನು ಅರ್ಹತೆ ಅಂತ ಅಂದಿರೋದೇ ನನಗೆ ಬಹಳಷ್ಟು ಪುಣ್ಯ ಅಂತ ಹೇಳ್ಕೊಳ್ತೀನಿ. ಎಲ್ಲ ಮಹಾಗುರುಗಳ ಮಧ್ಯದಲ್ಲಿ ನಾನು ಕರೋನಾ ಟೈಮಲ್ಲಿ ಯಾರು ತಂದೆ ತಾಯಿ ಕಳ್ಕೊಂಡಿರ್ತಾರೆ ಅಂತ ಮಕ್ಕಳಿಗೆ ಉಚಿತ ಶಿಕ್ಷಣನ ನೀಡಬೇಕು ಅಂತ ನನ್ನ ಸಂಸ್ಥೆಯಿಂದ ನಾನು ಅನ್ಕೊಂಡಿದ್ದೆ, ಅದನ್ನ ನಾನು ಕೊಟ್ಟಿದ್ದೆ. ಅದೇ ರೀತಿ ಎಲ್ಲರಿಗೂ ತಂದೆ ತಾಯಿಗೆ ಒಂದು ಒಳ್ಳೆಯ ಶಿಕ್ಷಣ ಬೇಕು ಅನ್ನೋದು ಎಲ್ಲ ತಂದೆ ತಾಯಿ ಆಸೆ ಇರುತ್ತೆ. ಆದ್ರೆ ಎಲ್ಲ ಒಂದು ಫೀಸಸ್ಗಳನ್ನ ಜಾಸ್ತಿ ಫೀಸ್ಗಳನ್ನ ನೋಡಿ ನಮ್ಮ ಮಕ್ಕಳನ್ನ ಆ ಶಾಲೆಗೆ ಸೇರ್ಸಕ್ಕಾಗಲ್ಲ, ನಮ್ಮ ಮಕ್ಕಳನ್ನ ಆ ಶಾಲೆಯಲ್ಲಿ ಓದ್ಸಕ್ಕಾಗಲ್ಲ ಅಂತೇಳಿ ಎಷ್ಟು ಆ ಪೇರೆಂಟ್ಸ್ಗಳು ಬೇಜಾರಾಗಿರ್ತಾರೆ ಅಂತ ನಮ್ಗೆ ಗೊತ್ತಿರುತ್ತೆ. ಅದರಲ್ಲಿ ವಿಶ್ವಕರ್ಮ ಸಮಾಜದಿಂದ ನನಗೆ ಸರ್ ನಮ್ಮ ಸಮಾಜದ ಬಡ ಮಕ್ಕಳಿಗೆ ನೀವೇನಾರು ಮಾಡೋಕ್ಕಾಗುತ್ತೆ ಅಂದಾಗ ನಾನು ಬಹಳ ಸಂತೋಷದಿಂದ ಈ ಒಂದು ಬಡ ಮಕ್ಕಳಿಗೂ ನಮ್ಮ ಶಾಲೆಗೆ ಬಂದ್ರೆ ಅವರಿಗೆ ನಾನು ಉಚಿತ ಶಿಕ್ಷಣ ಕೊಡೋಕ್ಕೆ ನಮ್ಮ ಎಲ್ಲ ಸಂಸ್ಥೆಗಳಿಂದ ನಾನು ತೀರ್ಮಾನ ಮಾಡಿದ್ದೀನಿ ಅಂತ ಹೇಳಿ ಎಲ್ಲರಿಗೂ ನಾನು ಈ ಒಂದೆರಡು ಮಾತಾಡೋಕ್ಕೆ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದ ತಿಳಿಸ್ತೀನಿ.
Thank you, thank you Abdul sir. ಮುಂದಿನ ಪ್ರಶಸ್ತಿ ಯಾವುದು? ಆತ್ಮೀಯ ಸ್ನೇಹಿತರು ಹಾಗೂ ಪತ್ರಿಕಾ ಮಾಧ್ಯಮದಲ್ಲಿ ಒಂದು ಸಾಕಷ್ಟು ಸೇವೆಯನ್ನು ಮಾಡಿರ್ತಕ್ಕಂಥವ್ರು ಸಿಕಂದರ್.